ಸುಮ್ಮನೆ ಇದ್ರೆ ಮಾಡ್ಬೋದು. ಒಬ್ರಿಗೊಬ್ರು ಅಲ್ಲಿಂದ ಬಾ, ಅಲ್ಲಿಂದ ಬಾ.
ನೀನ್ ಯಾಕೆ ಅಷ್ಟು
ಮುಂದಿನ ಕತೆ ಹಾಕ್ಬೇಕು.
ಮುಂದಿನ ಇರ್ಲಿ, ಎಂಟಡಿ ಯಾವ್ದು ಇಲ್ಲಿ?
ಮುಂದಿನ ಕತೆ
ಏನ್ ಮಾಡ್ಬೇಕಾ?
ಎಲ್ಲಿದ್ರೆ ಅಲ್ಲಿ ಇವಾಗ ನಿನ್ನ ನಾನೆಲ್ಲ ನಟ್ಟಾಕಿ ನೀವೇನಂತೀಯ?
ಅದಕ್ಕೆ ಯಾವ ಹಿಂದೆ
ನಾನು
ನಿಂದೇನ್ ಸಮಸ್ಯೆ?
ಇದು ಹೆಂಗೆ ಹೋಗಿದೆ ಸರ್ವೆ ನಂಬರ್ ನಲ್ಲಿ ಅಲ್ಲಿ ನಾನು ಹೋಗ್ಬೇಕು. ಹ್ಮ್ ನಮ್ಗೆ ಅಲ್ಲಿ ಹ್ಮ್, ನಮ್ ಇಲ್ಲಿ ಸಂದು, ಅಲ್ಲಿ ಸಂದು.
ಸೈಲೆಂಟ್ ಆಗಿರ.
ಹ್ಮ್. ನಾನು ಆಮೇಲೆ ನಾನು
ಮಾತಾಡೋಣ.
ಹಂಗೆ ಹೋಗ್ಬೇಕು ಅಂತ. ಹ್ಮ್. ಇಲ್ಲಿ ಗಾಡಿ ಹೊರ್ಯಾಕೆಂಬಂದ್ರೆ ನೀನ್ ಮಾಡಿದ್ದೆ ಸಮಸ್ಯೆ ಅ- ಅಲ್ಲ, ನನ್ ನನ್ ನಿನ್ನಲ್ಲ ನಾನು ಕೇಳೋದು. ಅವ್ರು- ಅವ್ರು ಮಾಡಿದ್ದೆ ನನ್ ಸಮಸ್ಯೆ. ನಾನಲ್ಲ. ನಾನು ಮಾಡಿದ್ದು.
ಒಂದ್ ಸೆಕೆಂಡ್ ಇರಿ ಅಣ್ಣ, ನೀವು ಗಲಾಟೆ ಮಾಡೋದು ನೋಡ್ಕೊಂಡು ಹೋಗಕ್ಕ ಬಂದಿಲ್ಲ.
ಹೋಗು, ಮಾಡ್ಕೊಂಡು ಹೋಗು. ಎಲ್ಲಿ ಮಾಡ್ಕೊಂಡು ಹೋಗ್ತಿ ಮಾಡು, ನಾನು ನೋಡೋಣ ಅದು ಒಂದು.
ನಾನು ಹೇಳ ಸರ್, ನೀವು ಇದು ನಕ್ಷೆಯಲ್ಲಿ ಏನಿದೆ?
ನಾನ್ ತಹಸೀಲ್ದಾರ್ ನಾನ್ ಇವರೆಲ್ಲ ಕೊಟ್ಟಿರೋದು. ನಾನು ಫಸ್ಟ್ ಎರಡು ವರ್ಷ ಹಿಂದ್ಗಡೆ ಕೊಟ್ಟಿದ್ದೀನಿ ನಾನು ಅರ್ಜಿ.
ಕೊಟ್ಟಿದ್ದೀರಿ.
ನಾನು ಮರ್ಯಾದೆ ಕೆಡ್ಸಾಕ್ತೀನಿ ನಾನು. ಏ, ನಾವೇನು ಏನ್ ಮನೆಗ್ ತಟ್ಟಿಲ್ಲ. ಏನಪ್ಪ,
ಮಾತಾಡಮ್ಮ ಇರು, ಇವಾಗ ಅದನ್ನ ಕೇಳಮ್ಮ. ಇವಾಗ ಏನ್ ಹೇಳ್ತಾವನಂದ್ರೆ ಪರಿಸ್ಥಿತಿ ಇವಾಗ ನಾನು ಬಿಡ್ತೀನಿ, ಮುಂದೆ ಎಷ್ಟು ಆಗ್ತದ ಅಷ್ಟು ಅವರು ಬಿಟ್ಕೊಂಡ್ಲಿ.
ನಾನೇನ್ ಕೆಟ್ಟದ್ದೇನ್ ಕೇಳ್ತಾ ಇಲ್ಲ.
ಒಂದು ಒಂದು ಯಾರು ಪೊಸಿಷನ್ ಇರ್ತಾರೆ
ಅವರು?
ಯಾಕಂದ್ರೆ ಅವರು ಏನು ಸರ್, ನಾವು ಹಿಂಗೆ ಬಿಡ್ತೀವಿ, ಒಂದು ಸ್ವಲ್ಪ ಜಮೀನು ಈ ಕಡೆ ಅಂದ್ರೆ ನಡೆಯುತ್ತೆ ನಡೆಯುತ್ತೆ ಹಂಗೆ ಅವರು ಇದು ಮಾಡ್ಬೇಕಂದ್ರೆ ನಿನ್ನೆಲ್ಲ ಹಂಗೆ ಗಲಾಟೆ ಆಯ್ತು.
ಅವಶ್ಯಕತೆ ಇಲ್ಲ.
ಅಲ್ಲ, ಒತ್ತುವರಿ ತಿರುಗಿಸಿ ಈಗ ಹೋಗ್ತೀವಿ ನಾವು.
ಒತ್ತುವರಿ ಇದ್ರೆ ಅದನ್ನ ಮಾಡ್ಬೇಕು, ಅವ್ರ ಗಮನಕ್ಕೆ ತರ್ಬೇಕಷ್ಟೇ.
ಅದರಲ್ಲಿ ಇರ್ತಾವಲ್ಲ.
ನಾವು ಒತ್ತುವರಿ ಅಂತ ಹೇಳಿ ತೋರಿಸ್ಬೇಕಲ್ಲ ಸರ್, ತೋರಿಸ್ಬೇಕಂದ್ರೆ ಅಳತೆ ಮಾಡ್ಬೇಕು.
ಹಾ. ಹಂಗೆ.
ಆಯ್ತು ನಡೀರಲ್ಲ, ಅದು ಬುಕ್ ಇಲ್ಲದು.
ನೀಟಾಗಿ ಮಾರ್ಕೊಡಿ, ಆ ಕಡೆ ಈ ಕಡೆ ಕೂಡ ಸರ್ಕೊಂಡು ಎರಡು ಎರಡು ಅಡಿ ಬಿಡ್ತೀವಿ ಅಂತ ಬೇರೆ ಹೇಳಿದ್ದಾರೆ.
ಇದು ತುಂಬ ವರ್ಷಗಳಿಂದ ಇದೆ ಸರ್, ಯಾವಾದ್ರೂ ಕ್ಲಿಯರ್ ಮಾಡ್ತಾರೆ.
ನಾವೆಲ್ಲ ಅಳತೆ ಮಾಡ್ತೀವಿ.
ಅವ್ರು ಮಾಡ್ತಾರಪ್ಪ, ಇಲ್ಲಿ ಜನಗಳಲ್ಲಿ ಹೊಂದಾಣಿಕೆ ಬೇಕು.
ಹ್ಞೂ ಸರ್, ಅಷ್ಟೇ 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 ಅಷ್ಟೇ.
ಅವರಿಲ್ಲ ಸರ್, ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲೇ ಬಿಡ್ತೀನಿ ಅಂದರೆ ನಮಗೆ ಇಲ್ಲ, ನಮಗೆ ನಕಾಶೆ ನಕಾಶೆ ಅಂತಲೇ ಮಾಡಿ ಅಂತ ಹೇಳಿದ್ರೆ ನಾವು ಏನಂದರೆ ಅವಾಗ ನಾವು ಅಳತೆ ಮಾಡಬೇಕಾಗುತ್ತೆ.
ಹಾ, ಏನು ಸಮಸ್ಯೆ ಇರಲ್ಲ, ಅವ್ರು ಮಾಡ್ಕೊಡ್ತಾರೆ ಪಾಪ. ನಮ್ಮಲ್ಲಿ ಹೊಂದಾಣಿಕೆ ಬೇಕು ಇಲ್ಲಿ. ಇಲ್ಲ ಸರ್, ಈಗ ಬೇಕಾದ್ರೆ ಒಂದು ಅಡಿ ಎರಡು ಅಡಿ ಆ ಕಡೆ ಈ ಕಡೆ ಕೂಡ ಬಿಡಕ್ಕೆ ರೆಡಿ ಇದ್ದಾರೆ.
ಹಾಂ
ನೀವು ಇರೋದನ್ನ ಗುರ್ತಿಸ್ಕೊಡಿ, ಅದ್ರ ಜೊತೆಗೆ ಬಿಟ್ಟರೆ ಮಾಡೋಣ, ಇಲ್ಲಾಂದ್ರೆ ಎಷ್ಟಿದ್ರೆ ಎಷ್ಟು ಮಾಡೋದು.
ಹಾಂ
ಶಿವ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದೆ.
ರೋಡ್ ಸೆಂಟರ್
ಈ ರಸ್ತೆ ಆಗಕ್ಕೆ ಎಷ್ಟು ಅಷ್ಟು ಮಾಡ್ರಲ್ಲ, ಬೆಳ್ಸ್ಕೊಂಡು ಯಾಕೆ ಸುಮ್ಮನೆ ಹೋಗ್ತೀರ?
ಸರ್.
ಲೆಕ್ಕ ಏನಿಲ್ಲಪ್ಪ, ಸರ್ಕೋಬೇಕಷ್ಟೇ, ಲೆಕ್ಕ ಏನಿಲ್ಲ.
ಸರ್ ಸೊ ಇಲ್ಲಿ ಸರ್ವೆ ಮಾಡೋಕ್ಕೆ ಸುಮ್ಮನೆ ಇವರು ಇದು ಮಾಡಿ ತಕರಾರು ಮಾಡ್ತಾ ಇದ್ದಾರೆ ಆ ಕಡೆ ಈ ಕಡೆ ಅವರೆಲ್ಲ.
ನೋಡ ಅವಾಗ
ಅದಕ್ಕಾಗಿ ಇನ್ನೊಂದು ದಿವಸ ನನಗೆ ಪೊಲೀಸ್ ಪ್ರೊಟೆಕ್ಷನ್ ಇವತ್ತು ಕೊಟ್ಬಿಡಿ ಸರ್.
ಫಸ್ಟ್ ಸರ್ವೆ ಮಾಡಿದ್ರು ನೋಡೋಣ, ಅವತ್ತು ಒಬ್ರು ಇರ್ಲಿಲ್ಲ ನಿಮ್ಮ ಹಳ್ಳಿ.
ಬರ್ತಾರ?
ಮೆಂಬರ್ ಬರ್ತಾನೆ ನಾಗರಾಜ್.
ಫೋನ್ ಮಾಡಿದ್ಯಾ ಶಿವ?
ಹಾ, ಮಾಡಿದ್ವಿ.
ಹಾಂ, ನಾಗರಾಜ್ ಅಯ್ಯಪ್ಪ, ಏನಕ್ಕೆ ಬರ್ತಾನ?
ಬರ್ತಾರಂತ.
ವಿಡಿಯೋ ನನ್ನ ಫೋನ್ ಹೋಗಲ್ಲ, ಒಂದ್ಸರಿ ಟ್ರೈ ಮಾಡ್ತೀನಿ.
ನಂಬರ್ ಫೋನ್ ಹಾಕು. ಪಿ ಫೋನ್ ಪಿಡೋ.
ಇರಿ, ರಿಂಗ್ ಆಗ್ತಿದೆ, ನೋಡೋಣ ತೆಗಿತಾನೆ. ಹಲೋ ಸರ್, ನಮಸ್ತೆ ಸರ್. ಸರಿ.